Bidar ಜಿಲ್ಲೆಯ ಔರದ ಬೋಂತಿ ತಾಂಡದಲ್ಲಿ ಮಾತಾ ಜಗದಂಬಾ ದೇವಿಯ 26ನೇ ಜಾತ್ರಾ ಮಹೋತ್ಸವವನ್ನು ಅತಿ ವಿಜೃಂಭಣೆಯಿಂದ ನಡೆಸಿದ ಶಾಸಕ prabhuchawan. ಇಂದು ಔರದ ಶಾಸಕ prabhuchawan ಅವರು ಪ್ರತಿ ವರ್ಷದಂತೆ ಸ್ವಂತ ಸ್ವಗ್ರಾಮವಾದ ಬೋಂತಿ ತಾಂಡದಲ್ಲಿ 3 ದಿನಗಳ ಕಾಲ ಅತಿ ವಿಜೃಂಭಣೆಯಿಂದ ಇಚ್ಛಾಪೂರ್ತಿ ಮಾತಾ ಜಗದಂಬಾ ದೇವಿಯ 26ನೇ ಜಾತ್ರಾ ಮಹೋತ್ಸವವನ್ನು ನಡೆಸುತ್ತಿರುವ ಈ ಜಾತ್ರೆ ಮಹೋತ್ಸವಕ್ಕೆ ರಾಜ್ಯದ ವಿವಿಧ ಕಡೆಯಿಂದ ಕಲಾವಿದರು ಆಗಮಿಸಿದ್ದು, ಈ ವರ್ಷ ಬಿಗ್ ಬಾಸ್ ವಿನ್ನರ್ hanmanthu ಆಗಮಿಸಿ ಧಾರ್ಮಿಕ ಕಾರ್ಯವನ್ನು ನೆರವೇರಿಸಿದರು. ಇಚ್ಛಾಪೂರ್ತಿ ಮಾತಾ ಜಗದಂಬಾದೇವಿಯ ಧಾರ್ಮಿಕ ಕಾರ್ಯಕ್ರಮವನ್ನು ಭಕ್ತರು ನಮ್ಮ ರಾಜ್ಯದಿಂದ ಅಲ್ಲದೆ ಪಕ್ಕದ ಮಹಾರಾಷ್ಟ್ರ, ತೆಲಂಗಾಣದ ರಾಜ್ಯದಿಂದ ಈ ಜಾತ್ರಾ ಮಹೋತ್ಸವಕ್ಕೆ ಆಗಮಿಸಿ ತಮ್ಮ ಇಚ್ಛೆಯನ್ನು ಪೂರೈಸುವಂತೆ ದೇವಿಯಲ್ಲಿ ಪ್ರಾರ್ಥನೆ ಸಲ್ಲಿಸಿದ ನಂತರ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದರು.
ಹಲೋ, ಲಲಿತಾ ಮತ್ತು ತಂಡದಿಂದ ಲಮಾಣಿ ನೃತ್ಯ ಸನ್ಮಾನ್ಯ ಶಾಸಕರು ಹೆಜ್ಜೆ ಹಾಕುವ ಮುಖಾಂತರ ಆ ಕಲಾವಿದರಿಗೆ ಹುರಿದುಂಬಿಸುತ್ತಿದ್ದಾರೆ. ಚಪ್ಪಾಳೆ ದಯವಿಟ್ಟು ಅಭಿನಂದಿಸಬೇಕು. ಚಪ್ಪಾಳೆ. ಸನ್ಮಾನ್ಯ ಶಾಸಕರಾದಂಥ prabhuchawan ಅವರು ಹೆಜ್ಜೆ ಹಾಕುವ ಮುಖಾಂತರ ಈ ಕಲೆಗೆ ಹುರಿದುಂಬಿಸಿದ್ದಾರೆ. ರಮೇಶ್ ಹೇಳಿ. ದಯವಿಟ್ಟು ನಮ್ಮ ಮಹಾಶಕ್ತಿ ಕೇಂದ್ರದ ಅಧ್ಯಕ್ಷರು ಸಚಿನ್ ಬಿರಾದರ್, ಸಂಜು ಮುಖ್ಯ, ರಾಜಪ್ಪ ಕೋಟೆ, ಪ್ರಕಾಶ್ ಎಲ್ಲರೂ ವೇದಿಕೆ ಕಡೆ ಬರಬೇಕು.
ಈ ಕಾರ್ಯಕ್ರಮಗಳಲ್ಲಿ ಶಾಸಕ prabhuchawan ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದಲ್ಲದೆ ಬಿಗ್ ಬಾಸ್ ವಿನ್ನರ್ hanmanthu ಅವರ ಹಾಡಿಗೆ ಹೆಜ್ಜೆ ಹಾಕಿ ಸಂತೋಷ ವ್ಯಕ್ತಪಡಿಸಿದರು.